ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, welcome to our YouTube channel. ಇವತ್ತು ನಾನು ಮಾಡುವ ರೆಸಿಪಿ ಇದು ಮೆಣಸಿನ್ಕಾಯಿ chutney ಅಂತ. ನೀವು ಇದ್ರ ಜೊತೆಗೆ ಇದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ನೀವು ಏನಾದರೂ ಉಪ್ಪಿಟ್ಟು ಮಾಡ್ಬೋದು, ಅವಲಕ್ಕಿ ಮಾಡ್ಬೋದು, ಏನಾದರೂ ಸಾಂಬಾರು ಮಾಡ್ಬೋದು. ಎಲ್ಲನೂ ಮೆಣಸಿನ್ಕಾಯಿ ರುಬ್ಕೊಂಬಿಟ್ಟು ನೀವು ಮೆಣಸಿನ್ಕಾಯಿ ಕಟ್ ಮಾಡೋದು ಅವಶ್ಯಕತೆ ಇರಲ್ಲ, ಇದನ್ನೇ ಪೇಸ್ಟನ್ನು ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಒಂದು ತಿಂಗಳವರೆಗೆ ಇಟ್ಟರೆ ಏನಾಗಲ್ಲ, ಫ್ರಿಜ್ಜಲ್ಲಿ ಚೆನ್ನಾಗಿರುತ್ತೆ. ನೋಡಿ, ನಾನು ಮೆಣಸಿನ್ಕಾಯಿ ತುಂಬ ತೆಗೆದ್ಬಿಟ್ಟು ನೀಟಾಗಿ ನೀಟಾಗಿ ತೊಳ್ಕೊಂಬಿಟ್ಟಿದ್ದೀನಿ. ತೊಳ್ಕೊಂಬಿಟ್ಟು ಅದನ್ನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಅಂದರೆ ನೀರು ಹೋಗೋವರೆಗೂ ನೀರು ಹೋಗೋವರೆಗೂ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ಫ್ರೈ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೀವು ಆಯಿಲ್ ಹಾಕದೆ ಫ್ರೈ ಮಾಡ್ಕೊಂಡು ಹೋದರೆ ಅದು ಸಿ ಎಣ್ಣೆ ಆ ನೀರಿರುತ್ತಲ್ವ, ಅದಕ್ಕೆ ಸಿಡಿಯುತ್ತೆ ಸ್ವಲ್ಪ. ನೋಡಿ, ಈ ಥರ ಫ್ರೈ ಮಾಡ್ಕೊಳ್ಳಿ. ನೀವು ಹೆಂಗೆ ಮೆಣಸಿನ್ಕಾಯಿ ಚೆನ್ನಾಗಿ ಹುರ್ಕೊತೀರಾ ಅದ್ರ ಮೇಲೆ ಡಿಪೆಂಡು, ಚೆನ್ನಾಗಿ ಖಾರ ಚೆನ್ನಾಗಿರುತ್ತೆ, ಬಾಳಿಕೆ ಬರುತ್ತೆ ಅಂತ. ನೋಡಿ, ನಾನು ಎಲ್ಲನೂ ಹಾಕ್ಬಿಟ್ಟು ಈ ಥರ ಹುರಿತಾ ಇದ್ದೀನಿ ನೀಟಾಗಿ. ಇದ್ರ ಜೊತೆಗೆ ನೀವು ಚಪಾತಿ ಜೊತೆ ತಿನ್ಬೋದು, ರೊಟ್ಟಿ ಜೊತೆ ತಿನ್ಬೋದು, ಹಾಗೆ ತಿಂದರೂ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಚಪಾತಿಗೆ ಸೈಡಿಗೆ ಅದು ಇದಕ್ಕೆ ನಾನು ರುಬ್ಕೋಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕ್ಕೊಳ್ಳಿ, ಜಾಸ್ತಿನ ಹಾಕ್ಕೊಂಡು ರುಬ್ಕೊಳ್ಳಿ, ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ಹಾಕಿದ್ರೆ. ಹಾಗೆ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಸ್ವಲ್ಪ ಉಪ್ಪು ಜಾಸ್ತಿ ಹಾಕ್ಕೊಂಡು ರುಬ್ಕೊಳ್ಳಿ. ನೀವು ಮಿಕ್ಸಿಯಲ್ಲಿ ರುಬ್ಬೋಕ್ಕಿಂತ ಇದನ್ನು ಕಲ್ಲಲ್ಲಿ ರುಬ್ಬಿದ್ರೆ ಹೆಚ್ಚಾಗಿ ಇಟ್ಕೊಂಡು ತಿನ್ಬೋದು, ಒಂದು ಹದಿನೈದು ದಿನ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ಏನಾಗಲ್ಲ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ, ಕರಿಬೇವು ಜಾಸ್ತಿನೇ ಹಾಕ್ಕೊಳ್ಳಿ. ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಜೀರಿಗೆ, ಮತ್ತು ಪುದೀನ ಇದ್ದರೆ ಪುದೀನ ಹಾಕ್ಕೊಳ್ಳಿ. ನೀವು ಏನಾದರೂ ಒಗ್ಗರಣೆ ಹಾಕ್ಬೇಕಾದ್ರೆ ಕರಿಬೇವು ಕೊತ್ತಂಬರಿ ಹಾಕೋದು ಅವಶ್ಯಕತೆಯೇ ಇರೋಲ್ಲ, ಎಲ್ಲ ಸ್ಮೆಲ್ ಬರುತ್ತೆ ಅದರಲ್ಲೇ, ತುಂಬ ಚೆನ್ನಾಗಿರುತ್ತೆ. ನಾನು ಪುದೀನ ಎಲ್ಲ ಪುದೀನ ಹಾಕಲಿಲ್ಲ, ನೀವು ಪುದೀನ ಇದ್ದರೆ ಹಾಕ್ಕೊಳ್ಳಿ. ಇದನ್ನ ಈ ಥರ ಎಲ್ಲ ಹಾಕ್ಕೊಂಡ್ಬಿಟ್ಟು ಎಲ್ಲ ಒಂದು ಜಾರ್ಗೆ ಹಾಕ್ಕೊಂಡು ರುಬ್ಕೊಂಬಿಡಿ ಎಲ್ಲನೂ ಒಟ್ಟಿಗೆ. ಈ ಥರ ಚೆನ್ನಾಗಿ ರುಬ್ಕೊಂಬಿಡಿ ಎಲ್ಲನೂ ಒಟ್ಟಿಗೆ. ನೀವು ಕಲ್ಲಲ್ಲಿ ರುಬ್ಬಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಪೇಸ್ಟ್ ಮಾಡ್ಕೊಂಬಿಡಿ. ಪೇಸ್ಟ್ ಮಾಡ್ಕೊಂಡು ಒಂದು ಬಾಕ್ಸಲ್ಲಿ ಹಾಕೊಂಡು ಇಟ್ಕೊಂಡು ನೋಡಿ, ನಾನೆಲ್ಲ ಒಟ್ಟಿಗೆ ರುಬ್ಬಿಟ್ಟು ಇಟ್ಟ ಇಡ್ತಾಯಿದ್ದೀನಿ. ನೋಡೋದ್ರಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಒಂದು ಸಲ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನೋ ವಿಡಿಯೋನ ನೋಡ್ತಾ ಇರಿ. ಇದೇ ಥರ ಮಾಡೋದು chutney, ಮೆಣಸಿನ್ಕಾಯಿ chutney. ಓಕೆ, ಬಾಯ್ ಸ್ನೇಹಿತರೆ.